Jagalur ಪಟ್ಟಣದ ಮಲ್ಪೆ ಮೊಳಕಾಲ್ಮೂರು ಮುಖ್ಯ ರಸ್ತೆ ಮಾಸ್ಟರ್ ಪ್ಲಾನ್ ಪ್ರಕಾರ 69 ಅಡಿ ಅಗಲೀಕರಣ ಮಾಡಲಾಗುವುದು ಎಂದು ಉಪವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ತಿಳಿಸಿದರು. Jagalur ಪಟ್ಟಣದ ಮಧ್ಯೆ ಹಾದು ಹೋಗಿರುವ ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ 65ರ ರಸ್ತೆ ಅಗಲೀಕರಣ ಕಾಮಗಾರಿ ಪರಿಶೀಲನೆ ಮಾಡಿ ಅವರು ಮಾತನಾಡಿದರು. ರಸ್ತೆಯ ವ್ಯಾಪ್ತಿಯೊಳಗೆ ಅನಧಿಕೃತವಾಗಿ ನಿರ್ಮಿಸಿಕೊಂಡಿರುವ ಕಟ್ಟಡಗಳನ್ನು ಮಾಲೀಕರೇ ತೆರವುಗೊಳಿಸಿದ್ದರೆ, ಇನ್ನು ಕೆಲವರು ಕೇವಲ 50 ಅಡಿ ತೆರವು ಮಾಡಿ ಕಟ್ಟಡ ಮರು ನಿರ್ಮಾಣ ಮಾಡಿಕೊಂಡಿದ್ದು, ಒತ್ತುವರಿಯಾಗಿದ್ದರೆ ಮುಲಾಜಿಲ್ಲದೆ ತೆರವುಗೊಳಿಸಲಾಗುವುದು ಎಂದರು. ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆಯಲ್ಲಿ ಸಾಕಷ್ಟು ಗೊಂದಲ ನಿರ್ಮಾಣವಾಗಿದ್ದು, ಶಾಸಕ ಬಿ ದೇವೇಂದ್ರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಸಭೆ ಕರೆಯಲಾಗಿದ್ದು, ಚರ್ಚಿಸಿ ಸಲಹೆ ಸಹಕಾರ ಪಡೆದು ಮುಂದಿನ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದರು. ಅಷ್ಟೇ ಅಲ್ಲದೆ ರಸ್ತೆ ಅಗಲೀಕರಣದ ಬಗ್ಗೆ ನ್ಯಾಯಾಲಯದ ಮೊರೆ ಹೋದವರು ಅಧಿಕೃತವಾಗಿ ಕಟ್ಟಡ ಕಟ್ಟಿಕೊಂಡಿದ್ದರೆ, ನಿವೇಶನ ಹೊಂದಿದ್ದರೆ, ಪಟ್ಟಣ ಪಂಚಾಯಿತಿಯಲ್ಲಿ ಖಾತೆ ಹೊಂದಿದ್ದರೆ ಅಂತವರಿಗೆ ಪರಿಹಾರವನ್ನು ಕೊಟ್ಟು ತೆರವುಗೊಳಿಸಿ ರಸ್ತೆ ವಿಸ್ತರಣೆ ಮಾಡಬಹುದು ಎಂದು ತಿಳಿಸಿದೆ. ಹಾಗಾಗಿ ಎಡ ಮತ್ತು ಬಲಬದಿಯ ಅಧಿಕೃತ ಕಟ್ಟಡಗಳ ತೆರವಿಗೆ ಸುಮಾರು 52 ಕೋಟಿ ಪರಿಹಾರವನ್ನು ನಿಗದಿಪಡಿಸಲಾಗಿದೆ ಎಂದರು.
Jagalur ಪಟ್ಟಣದಲ್ಲಿ ನಾವು ಮತ್ತು ತಹಸೀಲ್ದಾರು, PW ಮತ್ತು ಚೀಫ್ ಆಫೀಸರ್ ಕಡೆಯಿಂದ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರು ಇವರೆಲ್ಲರೂ ಕೂಡ ಬಂದಿದ್ವಿ. ಇವತ್ತು ಖುದ್ದಾಗಿ ಒಂದು 7-8 ಕಟ್ಟಡಗಳನ್ನು ನಾವು ಇವತ್ತು ಪರಿಶೀಲನೆ ಮಾಡಿದ್ವಿ. ಅಂದರೆ ಅವರು ಅನಧಿಕೃತವಾಗಿ ಏನು ಕಟ್ಟಡ ಕಟ್ಕೊಂಡಿದ್ದಾರೆ, ನಮ್ಮ ಮಾಸ್ಟರ್ ಪ್ಲ್ಯಾನ್ ಪ್ರಕಾರ 69 ಅಡಿ ನಾವು ಇವತ್ತು ಚೆಕ್ ಮಾಡ್ತಾ ಇದ್ದೀವಿ. ಆಮೇಲೆ ಈಗಾಗಲೇ ನಮ್ಮ ಪಟ್ಟಣ ಪಂಚಾಯತಿಯಿಂದ ಅನಧಿಕೃತವಾಗಿ ಕಟ್ಟಡ ಯಾರು ಕಟ್ಕೊಂಡಿದ್ದಾರೆ, ನೀವು ಅವರೇ ಸ್ವತಃ ತೆರವುಗೊಳಿಸಬೇಕು ಅಂತ ಹೇಳಿ ಈಗಾಗಲೇ ಹಲವಾರು ಬಾರಿ ಅವರಿಗೆ ನೋಟಿಸ್ ಕೊಟ್ಟಿದ್ದು. ಅವರು ಕೆಲವೊಬ್ಬರೆಲ್ಲನೂ ಈಗ ಸ್ವಮೋಟೋ ಅವರು ತೆರವುಗೊಳಿಸ್ಕೊಂಡಿದ್ದಾರೆ. ಅದರಲ್ಲಿ ಕೆಲವೊಬ್ಬರೆಲ್ಲನೂ 50 ಅಡಿಗೆ ಸೀಮಿತವಾಗಿ ಅವರು ಇವತ್ತು ಬಿಲ್ಡಿಂಗ್ಗಳನ್ನು ತೆರವುಗೊಳಿಸ್ಕೊಂಡು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡ್ಕೊತಿದ್ದಾರೆ. ಈಗ ಅದನ್ನು ಕೂಡ ನಾವು ಸುಮಾರು 3-4 ಬಿಲ್ಡಿಂಗ್ಗಳಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೀವಿ. ನಾಳೆ ಮತ್ತೊಂದು ಬಾರಿ ನಾವು ಪೂರ್ತಿ ಟೋಟಲ್ ಪ್ರಾಪರ್ಟೀಸು ಲೆಫ್ಟು ಮತ್ತು ರೈಟ್ ಸೈಡು ಎಷ್ಟು ಪ್ರಾಪರ್ಟಿ ಬರುತ್ತೆ, ಎಷ್ಟು ನಮಗೆ ಅಧಿಕೃತವಾಗಿ ಇರ್ತಕ್ಕಂಥ ಕಟ್ಟಡ ಕೂಡ ಇದ್ದಾವೆ. ಯಾವ ಏನೋ ಕೆಲವೊಂದೆಲ್ಲ ಅಧಿಕೃತವಾಗಿದ್ದಾವೆ, ಅವಕ್ಕೆ ಅವ್ರದ್ದೇ ಆದ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಖಾತಾವನ್ನು ಹೊಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಕಂದಾಯ ರಸೀದಿ ಕೂಡ ಅವರು ಕಂದಾಯ ಕೂಡ ಪಾವತಿ ಮಾಡ್ತಿದ್ದಾರೆ. ಈಗ ಅಂಥ ಕಟ್ಟಡಗಳನ್ನ ಗುರುತಿಸಿ ಲೆಫ್ಟ್ ಸೈಡು ಮತ್ತು ಎಡ ಮತ್ತು ಬಲ ಬದಿಯಲ್ಲಿ ಆ ಥರ ಅಧಿಕೃತ ಕಟ್ಟಡಗಳು ಏನಾದರೂ ನಮ್ಮ 69 ಅಡಿ ಒಳಗಡೆ ಬಂದರೆ ಅದನ್ನು ನಾವು ಬಿಲ್ಡಿಂಗು ಮತ್ತು ಖಾಲಿ ನಿವೇಶ ಇದ್ದರೆ ಖಾಲಿ ನಿವೇಶನ, ಕಚ್ಚಾ ಪಕ್ಕಾ ಮನೆ ಏನಿದೆ ಅವೆಲ್ಲ ಗುರುತಿಸಿ ಅದಕ್ಕೆ ಪರಿಹಾರ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀವಿ. ಅಂದರೆ ಯಾರು ನಮ್ಮ ನೋಡಲ್ ಏಜೆನ್ಸಿ ಏನು ವರ್ಕಿಂಗ್ ಇಂಪ್ಲಿಮೆಂಟಿಂಗ್ ಡಿಪಾರ್ಟ್ಮೆಂಟ್ ಅನ್ನೋರು ಇದ್ದಾರೆ, ಇಂಪ್ಲಿಮೆಂಟಿಂಗ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, PWD ಅವರು, ಅವರಿಂದ ನಾವು ಪರಿಹಾರಕ್ಕೆ ನಾವು ಕೋರ್ತಾ ಇದ್ದೀವಿ. ಒಂದನೇದು. ಎರಡನೇದು, ಇದರಲ್ಲಿ ಸುಮಾರು ಜನ ಮತ್ತು ಸರ್ಕಾರಿ ಇಲಾಖೆಗಳು ಕಟ್ಟಡ ಕೂಡ ಇದ್ದಾವೆ. ಸರ್ಕಾರಿ ಇಲಾಖೆ ಕಟ್ಟಡ ಕಾಂಪೌಂಡ್ಗಳಿದ್ದಾವೆ ಕೆಲವೊಂದು, ಅವನು ಕೂಡ ಇವತ್ತು ತೆರವುಗೊಳಿಸಿದ್ದೀವಿ, ಕಾಂಪೌಂಡ್ ಕೂಡ ತೆರವುಗೊಳಿಸಿದ್ದೀವಿ. ಮತ್ತು ನಾವು 69 ಅಡಿಗೆ ಫಿಕ್ಸ್ ಮಾಡಿಕೊಂಡು ತೆರವುಗೊಳಿಸ್ತಾ ಇದ್ದೀವಿ.
ಈಗ ಅಧಿಕೃತವಾಗಿರ್ತಕ್ಕಂಥದ್ದು ಕೂಡ ನಾವು ಎಲ್ಲವೂ ಕೂಡ ಈಗ PWD department ಮತ್ತು ಸರ್ವೆ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಮುನ್ಸಿಪಾಲ್ಟಿಯವರು ಮೂರು ಜನ ಸೇರಿಕೊಂಡು, ಕಂದಾಯ ಇಲಾಖೆಯವರು ಎಲ್ಲರೂ ಸೇರಿಕೊಂಡು ಇವತ್ತು ಕರಾರುವಕ್ಕಾಗಿ ಎಷ್ಟು ಅಧಿಕೃತ ಬಿಲ್ಡಿಂಗ್ಗಳಿದ್ದಾವೆ, ಯಾಕೆ ಪರಿಹಾರ ಪಾವತಿ ಮಾಡೋದ್ರ ಬಗ್ಗೆ ಕೂಡ ನಾವು ಈಗಾಗಲೇ ಒಂದು ಅಂದಾಜು ಪಟ್ಟಿನ ತಯಾರು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಅದ್ರ ಭಾಗವಾಗಿ ಕೆಲವೊಂದು ಬಿಲ್ಡಿಂಗ್ಗಳು ನಾನೇ ರ್ಯಾಂಡಮ್ ಆಗಿ ಇವತ್ತು ಚೆಕ್ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ಅಲ್ಲ, ಈಗ ಸುಮಾರು ಬಿಲ್ಡಿಂಗ್ಗಳು ನೋಡ್ರಿ, Jagalur ಪಟ್ಟಣದಲ್ಲಿ ಈ ಹಿಂದೆ 62, 63ರಲ್ಲಿ, 1964ರಲ್ಲಿ ಇವತ್ತು ಬಿಲ್ಡಿಂಗ್ಗಳು ಆಗಿದ್ದಾವೆ.
ಅಲ್ಲ.
ಸುಮಾರು ಬಿಲ್ಡಿಂಗ್ಗಳು 62ರಲ್ಲಿ ಆಗಿದ್ದಾವೆ.
ಹಾಂ
ಸೊ ಈಗ ನಾನು ಅದನ್ನೇ ಕೆಲವೊಂದು ಕಟ್ಟಡಗಳ ಬಗ್ಗೆ ನಾನು ವಿಚಾರಿಸಿದಾಗ 1962 ಅಲ್ಲಿ ಅವರು ಬಿಲ್ಡಿಂಗ್ ಕಟ್ಕೊಂಡಿರೋದು ಉದಾಹರಣೆಗಳು ಇದ್ದಾವೆ.
ಹಾಂ ಅಲ್ಲ, ಆಗ ಬಿಲ್ಡಿಂಗ್ ಕಟ್ಕೊಂಡಾರ ಸರ್.
ಸೊ ಅಂಥ ಬಿಲ್ಡಿಂಗ್ಗಳಲ್ಲಿ ಆಗಿನ ಕಾಲದಲ್ಲಿ ಅವರು ಅನುಮತಿ ಕೊಟ್ಟಿದ್ದಾರೆ.
ಹಾಂ, ಅಲ್ಲ, ಈಗ 50 ಅಡಿಗೆ ಈಗ ಕಟ್ಟಿದ್ದಾರೆ ಇವರು.
ಈಗ ನಾನು ಒಂದು ಒಳ ಇದು ನೋಡಿದೆ, ರಾಜಕಾಲುವೆ ನೋಡಿದೆ.
ರೋಡ್ ಅಗಲೀಕರಣ ಇದ್ದಾಗ ಪರ್ಮಿಷನ್ ಹೆಂಗೆ ಕೊಟ್ಟರು ಮತ್ತೆ ಕಟ್ಟಕ್ಕೆ? ಈಗ
ಅಲ್ಲ, ಅವ್ರು ಕೊಟ್ಟಿಲ್ಲ, ಯಾವುದೂ ಕೂಡ ಕೊಟ್ಟಿಲ್ಲ.
ಬಿಲ್ಡಿಂಗ್ ಹೆಂಗೆ ಕಟ್ಟಿದ್ರು ಸರ್ ಮತ್ತೆ ಪರ್ಮಿಷನ್ ಇಲ್ದಲ್ಲ ಇಲಾಖೆಯಿಂದ ಅವಕಾಶ?
ಅದನ್ನೇ ಈಗ ಅದೇ ಈಗ ಅದನ್ನೇ ನಾವು ಖುದ್ದಾಗಿ ಪರಿಶೀಲನೆ ಮಾಡ್ತಾ ಇರೋದು ಅದನ್ನೇ.
ಹಾಂ, ಈಗ 50 ಅಡಿಗೆ ಬಿಲ್ಡಿಂಗ್ ಕಟ್ಕೊಂಡ್ಬಿಡ್ತಾರೆ ಆಲ್ರೆಡಿ.
ಎಷ್ಟು ಕಟ್ಟಡಗಳು ನಮ್ಮ 69 ಅಡಿ ಒಳಗಡೆ ಬರುತ್ತೆ.
ಹಾಂ.
ನಾವು ಅವರು ಕೂಡ ಅದೇ ಹೇಳಿದ್ವಿ, ಅಧಿಕೃತವಾಗಿ ಅವ್ರ ಹತ್ರ ಖಾತೆದಾರರಾಗಿದ್ದರೆ ಪರಿಹಾರ ಕೊಟ್ಟಾದ್ರೂ ಸರಿ ನಾವು ಅದನ್ನು ತೆರವುಗೊಳಿಸಿ ನಾವು ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ ಹೇಳಿದ್ವಿ.
ಸರ್ ಸರ್ ಸರ್, ಈಗ ಏನಿಲ್ಲ,
ಅದು ಕೂಡ ಅವ್ರು ಕಟ್ಕೊಂತಿದ್ದಾರೆ. ಈಗ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದೀವಿ.
ಟೋಟಲಿ ಎಷ್ಟು ಕಟ್ಟಡ ಇದ್ದಾವೆ, ಅನಧಿಕೃತ ಕಟ್ಟಡಗಳು, ಒತ್ತುವರಿಯಾಗಿರೋ ಕಟ್ಟಡಗಳ ಸಂಖ್ಯೆ ಎಷ್ಟು, ಈಗ ಟೋಟಲ್ ಇರೋ ಕಟ್ಟಡಗಳ ಸಂಖ್ಯೆ ಎಷ್ಟು? ಇನ್ನೊಂದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನ್ಯಾಯಾಲಯದ ಮೊರೆ ಹೋಗಿದ್ರು ಕೆಲವರು ವರ್ತಕರು, ಅದು ಕೋರ್ಟಲ್ಲಿ ಕೇಸ್ ಏನಾಯಿತು?
ಅದ ಕೇಸ್ ಏನಾಗಿದೆ ಅಂದರೆ, ಯಾರಾದರೂ ಅಧಿಕೃತವಾಗಿ ಕಟ್ಟಡ ಕಟ್ಕೊಂಡು ಅಧಿಕೃತ ನಿವೇಶನಗಳು ಹೊಂದಿದ್ದಾರೆ, ಪಟ್ಟಣ ಪಂಚಾಯತಿಯಲ್ಲಿ ಖಾತೆ ಹೊಂದಿದ್ದಾರೆ, ಅದ್ರ ಸಂಬಂಧಪಟ್ಟಂತೆ ಈಗ 1962 ಇಂದನೋ 64 ಇಂದನೋ ಅಥವಾ ಅವ್ರು ಯಾರು ಪರ್ಚೇಸ್ ಮಾಡಿದಿಂದಾಗನೋ ಅಥವಾ ಅವರು ಸ್ವತಃ ಏನು ಮೂಲ ಅವ್ರದ್ದೇ ಆಸ್ತಿಯಾಗಿದ್ದರೆ ಅದಕ್ಕೆ ಪರಿಹಾರ ಕೊಟ್ಟುಬಿಟ್ಟು ನೀವು ಅದನ್ನು ನೀವು ಅಕ್ವೈರ್ ಮಾಡ್ಬೋದು, ಮಾಡಿ ಆ ರಸ್ತೆನ ಮಾಡ್ಬೋದು ಅಂತ ಕೋರ್ಟು ಕೇಸನ್ನು ಡಿಸ್ಪೋಸ್ ಮಾಡಿದೆ.
ಹಾಂ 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 ಹ್ಞೂ.